ಮಂಜಣ್ಣವರು ಕರೆದಿದ್ರು ಜೆ ಡಿ ಎಸ್ ಆಫೀಸ್ದಾಗ ಬನ್ನಿ ಅಂತ. ನಾವು ಅವರು ಹನ್ನೆರಡು ಜನ ಇದ್ದರು. ಹನ್ನೆರಡು ಜನದಲ್ಲಿ ನಾವು ಹನ್ನೆರಡು ಕರೆಕ್ಟಾಗಿ ನೀವು ಬನ್ನಿ, ನಂದು ಹದಿಮೂರು ಆಗುತ್ತೆ, ಬಂದು ಓಟ್ ಹಾಕ್ತೀನಿ ಅಂತ ನಾನು ಹೇಳಿದ್ದೆ. ಅವರೇ ಒಗ್ಗಟ್ಟಿರಲಿಲ್ಲ. ಅದಕ್ಕೆ ಪುರಸಭೆಯಲ್ಲಿ ನಾವು ಓಟ್ ಹಾಕೋಕೆ ಹೋಗಲಿಲ್ಲ.
ಪಾರ್ಟಿ
ಅವ್ರ ಪಾರ್ಟಿಯಿಂದ ನಮಗೆ ಜಿಲ್ಲಾಧ್ಯಕ್ಷರೇ ಆಗಲಿ, ಆಮೇಲೆ ತಾಲೂಕು ಅಧ್ಯಕ್ಷರೇ ಆಗಲಿ, ನಮ್ಮ ಪಾರ್ಟಿಯಿಂದ ಯಾರೂ ಸೂಚನೆ ಕೊಟ್ಟಿರಲಿಲ್ಲ.
ತಾಲೂಕು ಸೂಚನೆ
ಅದಕ್ಕೆ ನಾವು ಓಟ್ ಮಾಡೋಕ್ಕೆ ಇದು ಮಾಡಿ
ತಟಸ್ಥ
ಈಗ ನಿಮ್ಮ ಹೈಕಮಾಂಡ್ ಏನೋ ಸೂಚನೆ ಕೊಟ್ಟಿತ್ತಾ ನಿಮಗೆ?
ಇಲ್ಲ, ಯಾರೂ ಕೊಟ್ಟಿರಲಿಲ್ಲ. ಒಂದು ಫೋನು ಮಾಡಿಲ್ಲ. ಇಂಥವ್ರಿಗೆ ಹಾಕ್ರಿ ಅಂತಲೂ ನಮ್ಗೆ ಹೇಳಿಲ್ಲ.
ಹಾಂ.
ಅವರು ನಮಗೆ ಇಲ್ದಿದ್ದೆಲ್ಲ ನಾನು ದುಡ್ಡು ಇಸ್ಕೊಂಬಿಟ್ಟಿದ್ದೀವಿ ಹಂಗೆ ಹಿಂಗೆ ಅಂತೆಲ್ಲ ಫೋನ್ ಕೇಳ್ತಾನೆ ಅವ್ರು ಆಫೀಸ್ಗೆ ಹೋಗಿ. ಯಾರ ತವನ್ನ ದುಡ್ಡು ಇಸ್ಕೊಂಡಿದ್ರೆ ತೋರಿಸ್ಲಿ ನಮಗೆ. ಇಲ್ಲ ಬಾಲಣ್ಣಂತವೇ ಆಗಲಿ, ಮಂಜಣ್ಣಂತವೇ ಆಗಲಿ, ಏನನ್ನ ನಮ್ಮ ಹತ್ರ ದುಡ್ಡು ಈಸ್ಕೊಂಡವ್ರೆ ಅಂತಂದರೆ ವೀಡಿಯೋನೇ ಆಗಲಿ ಫೋಟೋನೇ ಆಗಲಿ ಮಾಹಿತಿ ಕೊಟ್ಟರೆ ನಾವು ನಾವು ಇದು ಮಾಡ್ತೀವಿ.
ಮತ್ತೆ ಯಾಕೆ ಆರೋಪ ಮಾಡ್ತಾ ಇದ್ದಾರೆ ನಿಮಗೆ?
ಅದು ಫೋಟೋಕ್ಕಾಗಿ ಬಂದಿಲ್ಲ, ಅದಕ್ಕೆ ಇದು ಮಾಡ್ತವ್ರೆ ಅಂತ ಹೇಳ್ಬಿಟ್ಟು ಇದು ಮಾಡ್ತವ್ರೆ.
ಸುಮ್ಮ ಸುಮ್ಮನೆ.
ಈ ಬಗ್ಗೆ ಏನಾದ್ರು ನಿಮ್ಮ ಇವ್ರಿಗೆ, ನಿಮ್ಮ ಪಕ್ಷದವ್ರ ನಾಯಕರುಗಳಿಗೆ ಏನು?
ಅವ್ರಿಗೆ ಹೇಳ್ತೀವಿ, ಡಾಕ್ಟರ್ ಮಂಜುನಾಥೇ ಆಗಲಿ, ನಮ್ಮ ತಾಲೂಕು ಅಧ್ಯಕ್ಷರೇ ಆಗಲಿ, ಜಿಲ್ಲಾಧ್ಯಕ್ಷರೇ ಆಗಲಿ, ಯಾರು ಇಂಥವ್ರು ಓಟ್ ಹಾಕಿ ಅಂತ ನಮಗೆ ಮಾಹಿತಿ ಯಾರೂ ಕೊಟ್ಟಿಲ್ಲ.
ಈಗ ಎಂ ಪಿ ಅವ್ರು ಬಂದಿದ್ರಂತಲ್ಲ, ಅವ್ರು ಯಾಕೆ?
ಅವ್ರು ಬಂದಿರೋದು ನಮ್ಗೆ ಗೊತ್ತಿಲ್ಲ.
ಹಾಂ.
ಒಂದು ಫೋನು ಮಾಡಿಲ್ಲ. ಎಂ ಪಿ ಅವ್ರು ಬಂದವ್ರೆ ಅಂತಲೂ ನಮ್ಗೆ ಗೊತ್ತಿಲ್ಲ.